Shreeravi YouTube ವಾಹಿನಿ ಇದು ಶಿಕ್ಷಣ, ಕಲೆ, ಸಾಹಿತ್ಯ, ಸಂಗೀತ ಹಾಗೂ ಸಂಸ್ಕೃತಿಯ ಸಂವಹನ ವಾಹಿನಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ವೇದಿಕೆಗೆ ನಮಸ್ಕರಿಸುತ್ತಾ ಇಂದಿನ ಚಿಂತನೆ ಗಂಗಾ ತಂಡದಿಂದ. ಚಿಂತನೆಯ ವಿಷಯ ಸಮಯ. Time and tides never wait for none ಎಂಬ ಇಂಗ್ಲಿಷ್ ಗಾದೆ ಮಾತಿನಂತೆ ಸಮಯವು ತುಂಬ ಅಮೂಲ್ಯವಾದದ್ದು. ಸಮುದ್ರದ ಅಲೆಗಳು ಮತ್ತು ಸಮಯ ಯಾರಿಗಾಗಿಯೂ ಕಾಯುವುದಿಲ್ಲ. ಹಾಗೆಯೇ ಸಮಯ ಯಾವಾಗಲೂ ತನ್ನದೇ ಆದ ಚಾಳಿಯನ್ನು ಹೊಂದಿದೆ. ಜೀವನದ ಪ್ರತಿ ಘಟ್ಟದಲ್ಲಿ ಮರಳಿ ಪಡೆಯಲಾರದ ಏಕೈಕ ಅಂಶವೇ ಸಮಯ. ಇದು ನಿರಂತರವಾಗಿ ಹರಿಯುವ ನದಿಯಂತೆ ಯಾರಿಗಾಗಿಯೂ ಕಾಯದೆ ಮುಂದೆ ಸಾಗುತ್ತಿರುತ್ತದೆ. ಸಮಯವು ಕಾಯುವವರಿಗೆ ತುಂಬ ನಿಧಾನ, ಭಯಪಡುವವರಿಗೆ ತುಂಬ ವೇಗ, ದುಃಖಿಸುವವರಿಗೆ ತುಂಬ ಉದ್ದ, ಸಂತೋಷ ಪಡುವವರಿಗೆ ತುಂಬ ಚಿಕ್ಕದು. ಆದರೆ ಪ್ರೀತಿಸುವವರಿಗೆ ಸಮಯವು ಶಾಶ್ವತವಾಗಿರುತ್ತದೆ. ನಾವು ನಿತ್ಯ ಜೀವನದಲ್ಲಿ ಸಮಯವನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಆದರೆ ಅದನ್ನು ಹೇಗೆ ಬಳಸಬೇಕು ಎಂಬುದನ್ನು ನಾವು ನಿಯಂತ್ರಿಸಬಹುದು. ಮನುಷ್ಯನ ಬದುಕು ನಡೆಯುತ್ತಿರುವುದು ಸಮಯದಿಂದಲೇ. ಅಂದರೆ ನಮ್ಮ ಬಾಲ್ಯ, ಯೌವನ, ವೃದ್ಧಾಪ್ಯ ಪ್ರತಿ ಹಂತ ನಡೆಯುವುದು ಸಮಯದಿಂದಲೇ. ಸರಿಯಾದ ಸಮಯದಲ್ಲಿ ಬದುಕು ಕಟ್ಟಿಕೊಂಡರೆ ಬದುಕು ಬಂಗಾರವಾಗುತ್ತದೆ. ಇಲ್ಲದಿದ್ದರೆ ಕಳೆದ ಸಮಯದಿಂದಾಗಿ ಬದುಕು ಬಲಿಯಾಗುತ್ತದೆ. ಆವಾಗ ನಮ್ಮೆಲ್ಲರ ಅಂತಿಮ ಭಾವನೆ ಎಂದರೆ, ಅಯ್ಯೋ ಇನ್ನೂ ಸ್ವಲ್ಪ ಸಮಯ ಇದ್ದಿದ್ದರೆ ಅಂತ. ಒಂದರ್ಥದಲ್ಲಿ ಸಮಯ ಯಾರ ವಿಷಯದಲ್ಲೂ ಪಕ್ಷಪಾತ ಮಾಡಲ್ಲ. ಶ್ರೀಮಂತನಾಗಿರಲಿ, ಬಡವನಾಗಿರಲಿ, ಅಧಿಕಾರಿಯಾಗಿರಲಿ ಅಥವಾ ಅಲ್ಪನಾಗಿರಲಿ, ಎಲ್ಲರಿಗೂ ಇರುವುದು 24 ಗಂಟೆನೇ. ಯಾರೂ ಕೂಡ ತಮ್ಮ ಬಳಿ ಸಮಯವನ್ನು ಕೂಡಿಡಲು ಸಾಧ್ಯವಿಲ್ಲ. ಒಮ್ಮೆ ಕಳೆದು ಹೋದ ಹೊತ್ತು ಮತ್ತೆ ಸಿಗಲ್ಲ. ಹಾಗಾಗಿ ವಿವೇಚನೆ ಉಪಯೋಗಿಸಿ ಸಮಯದ ಸದುಪಯೋಗ ಮಾಡಿಕೊಳ್ಳಬೇಕು. ಮೊಂಡು ಕೊಡಲಿಯ ಬಾಯಿ ಮೊನೆ ಮಾಡದಿದ್ದರೆ ಹೆಚ್ಚು ಬಲವನ್ನು ಪ್ರಯೋಗಿಸಬೇಕಲ್ಲವೇ ಎಂಬ ಮಾತಿನಂತೆ ಕಾರ್ಯಸಿದ್ಧಿಗೆ ಜ್ಞಾನವೇ ಸಾಧನೆ ಎನ್ನುತ್ತದೆ. ಇದರಿಂದ ಕಲಿಯುವ ನೀತಿ ಎಂದರೆ, ಕೊಡಲಿಯನ್ನು ಮನೆ ಮಾಡಿಟ್ಟರೆ ಮುಂದೆ ಮಾಡುವ ಕೆಲಸಕ್ಕೆ ಅದು ಸಹಾಯ ಆಗುತ್ತದೆ. ಹಾಗೆಯೇ ಮುಂದಾಲೋಚನೆ ಮಾಡುವುದಾದರೆ ಸಮಯವನ್ನು ಸದುಪಯೋಗಿಸಲು ಸಾಧ್ಯವಾಗುತ್ತದೆ. ಪ್ರಸ್ತುತ ದಿನಗಳಲ್ಲಿ ನಾವೆಲ್ಲರೂ ಕೊಡಲಿಯನ್ನು ಮನೆ ಮಾಡುವ ಬುದ್ಧಿವಂತರಾಗಿ ಕಡಿಮೆ ಸಮಯದಲ್ಲಿ ಹೆಚ್ಚು ಕೆಲಸ ಮಾಡುವ ಚತುರರಾಗಬೇಕಾಗಿದೆ. ಅದೇ ರೀತಿಯಾಗಿ ಎರಡನೆಯ ದಿನದ ಕಾರ್ಯಾಗಾರದ ಪ್ರಾರಂಭದ ವೇದಿಕೆಯಲ್ಲಿ ಸಮಯ ಪಾಲನೆ ಬಗ್ಗೆ ಚರ್ಚಿಸಿದಾಗ ಕಂಗಳ ಸರ್ ಅಭಿಪ್ರಾಯದಂತೆ ನಾವೆಲ್ಲರೂ CCTVಗಳ ಅಡಿಯಲ್ಲಿ ಬದುಕುತ್ತಿದ್ದೇವೆ. ಹಾಗಾದರೆ ನಮ್ಮ ಮನಸ್ಸೆಂಬ ಗಡಿಯಾರದ ಸಮಯವನ್ನು ನಾವು ಪಾಲಿಸುತ್ತಿಲ್ಲ ಎಂದು ನಾವೇ ಒಪ್ಪಿಕೊಂಡೆವು. ನಾವೆಲ್ಲರೂ ಹಾಗೆ ಆಗದೆ ನಮ್ಮ ಮನಸ್ಸಿನ ಗಡಿಯಾರದ ಸಮಯಕ್ಕೆ ಬದ್ಧರಾಗೋಣ.
ಸ್ಯಾಮ್ ಲೆವೆನ್ಸರ್ ಹೇಳುವಂತೆ, ಗಡಿಯಾರವನ್ನು ನೋಡಬೇಡಿ, ಅದು ಮಾಡುವಂತೆ ಮಾಡಿ ಮುಂದುವರಿಯಿರಿ ಎಂಬ ಆಶಯದೊಂದಿಗೆ ಹಾಗೂ ಸಮಯದೊಂದಿಗೆ ಸಮಯವನ್ನು ನಾವು ಗೌರವಿಸಿದರೆ ಮುಂದೊಂದು ದಿನ ಸಮಯ ನಮ್ಮನ್ನು ಗೌರವಿಸುತ್ತದೆ ಎಂದು ಹೇಳಿ ನನ್ನ ಚಿಂತನೆಗೆ ಪೂರ್ಣವಿರಾಮ ಹಾಕುತ್ತಿದ್ದೇನೆ. ಧನ್ಯವಾದಗಳು.